ನಟ ಗಣೇಶರ ಬಗ್ಗೆ ಬಂದಿರುವಂತಹ ಅತಿ ದೊಡ್ಡ ನೋವಿನ ಸುದ್ದಿ, ಬೇಸರದ ಸುದ್ದಿ ಅಂತ ಹೇಳ್ಬೋದು. ಮುಂಗಾರು ಮಳೆ ಸಿನಿಮಾ ನಾಯಕ ನಟರಾದಂತಹ ಅದ್ಭುತವಾದಂಥ ಕಲಾವಿದ ಮತ್ತು ನಟ ಗಣೇಶ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಯೂಟ್ಯೂಬ್ ಮಾಧ್ಯಮದಲ್ಲಿ ಇತ್ತೀಚೆಗೆ ಕೇಳಿದ್ದಕ್ಕೆ ಒಂದು ಸುದ್ದಿಯ ಉತ್ತರವನ್ನು ಕೂಡ ಕೊಟ್ಟರು. ಈಗ ಬರ್ತಿರುವಂಥ ಸಿನಿಮಾಗಳು ಹೆಂಗೆ ಹೆಂಗೆ ಬೇಕು ಹಂಗೆ ಬರ್ತವೆ, ಒಂದು ಸ್ಟೋರಿ ಇರೋದಿಲ್ಲ, ಒಂದು ಇದಿರೋದಿಲ್ಲ, ಮತ್ತು ಯಾವುದಕ್ಕೆ ಯಾವುದಕ್ಕೆ ಸಂಬಂಧ ಇಲ್ಲದಂಥ ಸಿನಿಮಾಗಳು ಬರ್ತವೆ. ಆ ಥರ ಸಿನಿಮಾಗಳು ಓಡ್ತವೆ ಅಂದಾಗ ನಾವು ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ನಾನೊಬ್ಬ ಲವರ್ ಬಾಯ್ ಥರ ನನ್ನ ನೋಡಿದ್ದಾರೆ. ಚೆಲ್ಲಾಟ, ಚೆಲುವಿನ ಚಿತ್ತಾರ, ಮುಂಗಾರು ಮಳೆ, ಕೃಷ್ಣ, ಮಳೆಯ ಜೊತೆಲಿ ಇಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ನಾನು ಕೊಟ್ಟಿರುವಂಥವನು. ಸರ್ಕಸ್, ಇದೆಲ್ಲ ಇವತ್ತಿಗೂ ಕೂಡ ನೀವು ಸಿನಿಮಾ ಟಿ ವಿಲಿ ಕುಳಿತುಕೊಂಡು ನೋಡಿದ್ರೆ ನೋಡಬೇಕಪ್ಪ ಅನಿಸ್ಬೇಕು ನಿಮಗೆ. ಆ ಥರ ನಾನು ಫೀಲನ್ನು ಕೊಡೋಂಥ ಸಿನಿಮಾಗಳನ್ನೇ ನಾನು ಮಾಡೋವಂಥದ್ದು. ಹೀಗಿರಬೇಕಾದ್ರೆ ನಾನು ಹೇಗೆ ನಾನು ಮಾಡೋದು ಸಾಧ್ಯ ಹೇಳಿ? ಹಾಗಾಗಿ ಈ ಈ ಥರದಿಂದ ತುಂಬ ದೂರ ಉಳಿದು ಬಿಡಬೇಕು ಅಂತ ತೀರ್ಮಾನನ ಮಾಡಿಕೊಂಡು ನಾನು ದೂರ ಉಳಿದಿರುವಂಥದ್ದು ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ನನಗೆ ತುಂಬ ನೋವು ಕೂಡ ಆಗುತ್ತೆ ಈ ವಿಚಾರವಾಗಿ ನೆನಪಿಸ್ಕೊಂಡಾಗ ನನಗೆ ತುಂಬಾ ಬೇಸರ ಕೂಡ ಆಗುತ್ತೆ. ಅದಕ್ಕಾಗಿ ಸಿನಿಮಾದ ಅವಕಾಶಗಳು ಕಡಿಮೆ ಆಗಿರ್ಬೋದು, ಬಟ್ ಮಾಡಿದ್ರೆ ಐದು ವರ್ಷ ಆಗಲಿ ಒಂದೇ ಸಿನಿಮಾ ಆದರೂ ಒಳ್ಳೆ ಸಿನಿಮಾನೇ ಮಾಡಬೇಕೆಂಬುದು ನನ್ನ ಭಾವನೆ, ನನ್ನ ಆಸೆ ಅಂತ ಹೇಳ್ತಾರೆ. ಹೀಗಾಗಿ ಗಣೇಶ ಚಿತ್ರರಂಗದಿಂದ ಈಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗಾದರೆ ಗಣೇಶ್ ಅವರ ಈ ಹೇಳಿಕೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಗಣೇಶ್ ಅವರು ಹೇಳಿದ್ದು ಸರಿನಾ ಇಲ್ವಾ ತಪ್ಪ? ಕಮೆಂಟ್ ಮಾಡಿ. ನೀವು ಕೂಡ ಗಣೇಶ್ ಅವ್ರನ್ನ ಮಿಸ್ ಮಾಡಿ.